ಫ್ರೆಂಡ್ಸ್, ಎಲ್ರಿಗೂ welcome Ashwath Gowda ಮಣ್ಣಿನ ಮಗ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾವು ಮಾಡ್ತಿರೋ ವಿಡಿಯೋ ಯಾವುದಂದರೆ, ನಮ್ಮ ತೋಟದಲ್ಲಿ ಕಳೆ ಹೊಡಿಯೋಕ್ಕೆ ಬಂದಿದ್ದೀನಿ. ಅದಕ್ಕೋಸ್ಕರ ಈಸಿಯಾಗಿ ಕಳೆ ಹೊಡಿಯೋದು ಹೇಗೆ, ರೋಪ್ ಕಟ್ಟಾಗ್ಲಿದಂಗೆ ಕಳೆ ಹೊಡಿಯೋದು ಹೇಗೆ, ಕಳೆ ಮಿಷಿನ್ ಹೊಡಿಯೋದೇ ಒಂದು ಸಂಕಟ. ಆ ಸಂಕಟದಲ್ಲಿ ರೋಪ್ ಕಟ್ಟಾಗ್ತಾಯಿದ್ರೆ ಅದರಂಥ ತಲೆನೋವು ಇನ್ನೊಂದಿಲ್ಲ. ಇವತ್ತು ರೋಪೇ ಕಟ್ಟಾಗ್ಲಿದಂಗೆ ನಿಮಗೆ ತೋರಿಸ್ತೀನಿ. ರೋಪ್ ಕಟ್ಟಾಗಬಾರ್ದಂದ್ರೆ ಏನು ಮಾಡಬೇಕು, ಯಾವ ರೀತಿ ಹೊಡಿಬೇಕು, ಅಥವಾ ಅದನ್ನು ಯಾವ ರೀತಿ ಹಾಕ್ಕೋಬೇಕು, ಪ್ರತಿಯೊಂದನ್ನು ತೋರಿಸ್ತೀನಿ. ರೋಪು ನಿಮಗೆ ಕಟ್ಟಾಗಿ ಕಟ್ಟಾಗಿ ತುಂಬ ಚಿತ್ರಹಿಂಸೆ ಕೊಡ್ತಿದ್ಯಾ? ಈ ಜಸ್ಟ್ ರೋಪು ಮತ್ತು ಇದನ್ನು ಎರಡನ್ನೂ ಹಾಕಬೇಕು. ಆಗ ನಿಮಗೆ ನೋಡಿಲ್ಲಿ ರೋಪು ಈ ಕಳೆ ಮಿಷಿನ್ಗಿಂತ ಜಸ್ಟ್ ಇಷ್ಟು ಉದ್ದ ಇರ್ತದೆ ಇರುತ್ತೆ. ಆದ್ದರಿಂದ ಈ ಥರ ಇರೋದ್ರಿಂದ ಕಳೆ ಮಿಷಿನಲ್ಲಿ ರೋಪ್ ಯಾವಾಗಲೂ ಕಟ್ಟಾಗಲ್ಲ, ತುಂಬ ಬಾಳಿಕೆ ಬರುತ್ತೆ ರೋಪು. ಈ ಮೇಲ್ಗಡೆ ಬ್ಲೇಡ್ ಇದೆಯಲ್ಲ, ಈ ಬರೀ ಬ್ಲೇಡ್ ಹಾಕ್ಕೊಂಡು ಹೊಡೆದ್ರೆ ಏನಾಗುತ್ತೆ ಅಂದರೆ, ಇದು ನೆಲಕ್ಕೆ ಹೋಗೋದ್ರಿಂದ ಈ ಬುರುಡೆ ಇರಲ್ಲ. ಡೈರೆಕ್ಟ್ ಇದು ನೆಲಕ್ಕೆ ತಗೋದ್ರಿಂದ ಕಲ್ಲಿಗೆ ಹೊಡೆಯುತ್ತೆ, ಏನಾದರೂ ತುಂಡಾಗುತ್ತೆ, ಕಟ್ಟಾಗತ್ತೆ, ಆ ರೀತಿ ಏನಾದರೂ ಎಫೆಕ್ಟ್ ಆಗೋದು ಅಂತ ಹೇಳ್ಬಿಟ್ಟು ಯಾರೂ ಇದನ್ನು ಹಾಕ್ತಾ ಇರಲಿಲ್ಲ, ಬರೀ ರೋಪ್ನ ಹಾಕೋರು. ಈಗ ಏನು ಮಾಡಬೇಕಂದ್ರೆ ಹಿಂಭಾಗಕ್ಕೆ ಈ ಥರ ಒಂದು, ಈಗ ನೋಡಿ ಇಲ್ಲಿ ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ. ಈ ಪ್ಲೇಟ್ನ ಕೆಳಗೆ ಇದನ್ನ ಹಾಕಬೇಕು, ಈ ಪ್ಲೇಟ್ನ ಅದ್ರ ಕೆಳಗಡೆ ಒಂದು ಚಿಕ್ಕದೊಂದು ಇದು ಕೊಟ್ಟಿರ್ತಾರೆ, ಮತ್ತೊಂದು ಸಪೋರ್ಟರು. ಆ ಸಪೋರ್ಟರ್ ಹಾಕ್ಬಿಟ್ಟು ಆಮೇಲೆ ಇದನ್ನು ಫಿಟ್ ಮಾಡಿ, ಯಾವುದನ್ನು ಅಂದರೆ ಈ ಏನಿದೆ ನಿಮ್ಮದು ರೋಪ್ ಹಾಕೋದನ್ನ ಫಿಟ್ ಮಾಡಿಬಿಟ್ಟು ರೋಪ್ ಹಾಕಿ, ನಿಮ್ಮದು ನೈಂಟಿ ಪರ್ಸೆಂಟ್ ಕಳೆ ರೋಪೇ ಹೊಡೆಯುತ್ತೆ. ಅದರಲ್ಲಿ ಯಾವ್ದಾದ್ರು ಸಣ್ಣ ಕಡ್ಡಿ ಅಥವಾ ದಪ್ಪದ್ದು ಲಡ್ಡಿರೋ ಅಂಥದ್ದು ಅಥವಾ ಯಾವುದೇ ಒಂದು ಕಡ್ಡಿ ಕಸ ಬರುತ್ತಲ್ಲ, ಗರಿ ಯಾವುದಾದ್ರೂ ಬಂದರೆ ಇದು ಹೊಡೆಯುತ್ತೆ. ಆದ್ದರಿಂದ ನಿಮಗೆ ರೋಪ್ ಬೇಗ ತಿನ್ನಲ್ಲ. ಒಂದಷ್ಟಷ್ಟು ಮಾರಿಗೂ ರೋಪ್ ಕಟ್ಟಾಗ ಅಯ್ಯೋ ಅಂತೀವಲ್ಲ, ಆ ಸಮಸ್ಯೆಯಿಂದ ತುಂಬ ಈಸಿಯಾಗಿ ತಪ್ಪಿಸ್ಕೊಬೋದು. ನೋಡಿ, ಈ ರೀತಿ ಈ ರೀತಿ ಹಾಕೋದ್ರಿಂದ ನಿಮಗೆ ಇನ್ನೊಂದು ಸತಿ ಬೇಕಾದರೆ ನೀಟಾಗಿ ತೋರಿಸ್ತೀನಿ ನೋಡಿ. ಇಲ್ಲಿ ಫಸ್ಟು ನೀವು ಏನು ಮಾಡಬೇಕಂದ್ರೆ, ಇದ್ರ ಮಾಮೂಲಿ ಸಪೋರ್ಟ್ರ್ ಇರುತ್ತಲ್ಲ, ಇಲ್ಲಿ ಬಂದ್ಬಿಟ್ಟು ಇದು ಹಾಕ್ಕೊಬೇಕು, ಪ್ಲೇಟ್ ಹಾಕ್ಕೊಬೇಕು. ಅದ್ರ ನೆಕ್ಸ್ಟ್ ಒಂದು ಚಿಕ್ಕ ಸಪೋರ್ಟ್ರ್ ಬರುತ್ತೆ ಒಳಗಡೆ, ಅದನ್ನ ಹಾಕ್ಕೊಂಡು ಆಮೇಲೆ ಇದನ್ನು ಫಿಟಪ್ ಮಾಡಬೇಕು. ನಿಮ್ಗೀಗ ನೋಡಿ ರೋಪ್ ಕಟ್ಟೇ ಆಗಲ್ಲ, ಅಪರೂಪ. ನೀವು ಇಡೀ ದಿನ ಎಲ್ಲ ಹೊಡೆದ್ರೆ ಒಂದು ಸತಿ ರೋಪ್ ಕಟ್ಟಾಗ್ಬೋದಷ್ಟೇ. ಹ್ಞೂ ಆಮೇಲೆ ಇದಕ್ಕೆ ಹೊಡೆದ್ಬಿಟ್ಟು ನಮ್ಗೆ ಹೊಡೆಯುತ್ತೆ ಹಾಗೆ ಹಿಂಗೆ ಅಂತ ಅನ್ಕೊತಿರಲ್ಲ, ಅದು ಯಾವುದೂ ಆಗಲ್ಲ. ಯಾಕೆ ಗೊತ್ತಾ? ಇದು ನೆಲಕ್ಕೆ ಟಚ್ ಆಗೋದಿಲ್ಲ, ಇದೊಂಥರ ಗಾರ್ಡಿಯನ್ ಥರ ಇರುತ್ತೆ ಇದು. ಇದು ಮತ್ತು ಈ ರೋಪ್ ಮಾತ್ರ ಕಟ್ ಮಾಡ್ತಾ ಇರುತ್ತೆ. ರೋಪ್ ಕಟ್ಟಾಗಕ್ಕಿಲ್ಲ ನೋಡಿ, ರೋಪಿಗೆ ಕಟ್ಟಾಗಕ್ಕೆ ಆಗಲ್ಲ, ಕಟ್ ಮಾಡೋಕ್ಕಾಗಲ್ಲ ಅನ್ನೋ ಈ ಸಮ ಬಿಟ್ಟು ಇದ್ರಕ್ಕಿಂತ ಉದ್ದ ದಪ್ಪ ಕಡ್ಡಿ ಬಂದರೆ ಮಾತ್ರ ಈ ಬ್ಲೇಡ್ ಕಟ್ ಮಾಡುತ್ತೆ, ಇಲ್ಲಾಂದರೆ ಬ್ಲೇಡ್ ಕಟ್ಟೇ ಮಾಡಲ್ಲ, ಹಾಗೆ ಓಡ್ತಾ ಇರುತ್ತೆ. ಸಖತ್ ಈಸಿ ಇದೆ. ಇಲ್ಲಾಂದರೆ ಕಳೆ ಮಿಷಿನೇ ಬೋರ್ ಹೊಡೆಯುತ್ತೆ ಹೊಡಿಯೋಕ್ಕೆ.
ನೀಟಾಗಿ ನಮ್ಮದೇ ತೋಟ ಹೊಡ್ಕೊತೀವಿ ಅನ್ನೋರೆಲ್ಲ, ಅಂದರೆ ಬೇರೆಯವ್ರ ತೋಟ ಹೊಡಿಯೋಕೆ ಹೋಗೋರು ಹಾಕಲ್ಲ ಅನಿಸುತ್ತೆ. ಆದರೆ ನಮ್ಮ ತೋಟ ಹೊಡಿಯೋಷ್ಟೊತ್ತಿಗೆ ನಮಗೊಂದು ಸತಿ ರೋಪ್ ಹಾಕ್ಕೊಬೇಕು, ಆ ಕಟ್ ಕಡ್ಡಿ ಕಟ್ಟಾಗಲ್ಲ, ತುಂಬ ಇದಾಗತ್ತೆ. ಆ ಪ್ರಾಬ್ಲಮ್ಗೆಲ್ಲ ಸೊಲ್ಯೂಷನ್ ನೋಡಿ, ತುಂಬ ಈಸಿ. ಈ ರೀತಿ ಹಾಕೊಳ್ಳಿ, ಮೈಲೇಜು ಯಾವುದು ಡ್ರಾಪ್ ಆಗಲ್ಲ, ಏನೂ ಆಗಲ್ಲ. ಈ ರೋಪ್ಗೆ ಇದು ಗಾರ್ಡಿಯನ್ ಥರ ಇರುತ್ತೆ, ಅದಕ್ಕೆ ನಿಮಗೆ ಏನಾಗಲ್ಲ. ಆಮೇಲೆ ಇದಕ್ಕೂ ಅಷ್ಟೇ, ಇದು ನೆಲ ಕುಡಿಯಲ್ಲ, ಕಲ್ಲಿಗೆ ಹೊಡಿಯಲ್ಲ. ಯಾಕಂದರೆ ಈ ನಿಮ್ಗೆ ಇದಿರುತ್ತಲ್ಲ, ಇದು ಆ ಕಲ್ಲು ನೆಲದ ಮೇಲೆಲ್ಲ ಪಾಸಾಗತ್ತೆ, ಆರಾಮ್ಸೆ ಹೊಡಿಬೋದು. ಇದು ತುಂಬ ಈಸಿ ಆಗುತ್ತೆ ಹೊಡಿಯೋಕ್ಕೂ, ಮೈಲೇಜು ಚೆನ್ನಾಗಿ ಬರುತ್ತೆ. ಈ ರೀತಿ ಹಾಕೊಂಡು ಹೊಡೀರಿ. ದಯವಿಟ್ಟು Ashwath gowda ಮಣ್ಣಿನ ಮಗ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲಾಸ್ಟ್ ಟೈಮ್ ತೋರಿಸ್ತಿದ್ದೀನಿ, ಕ್ಲೀನಾಗಿ ನೋಡ್ಕೊಳ್ಳಿ. ಈ ರೀತಿ ಫಸ್ಟಿಗೆ ಪ್ಲೇಟ್ ಹಾಕಿ, ಅದ್ರ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಸಪೋರ್ಟ್ರ್ ಹಾಕಿ, ಅದ್ರ ನೆಕ್ಸ್ಟ್ ಬಂದ್ಬಿಟ್ಟು ಈ ಬುರುಡೆ ಹಾಕಿ, ಮತ್ತು ರೋಪ್ ಹಾಕ್ಬಿಟ್ಟು ಅಲ್ಲಿಂದ ನೀಟಾಗಿ ಹೊಡೀರಿ. ಯಾವುದೇ ಕಲ್ಲಿಗೂ ಟಚ್ ಆಗಲ್ಲ, ಯಾರಿಗೂ ಏನೂ ಹಾನಿನೂ ಆಗಲ್ಲ. ರೋಪ್ ದುಡ್ಡು ಉಳಿಸ್ಬೋದು. ರೋಪಿನ ಅಂಗಡಿಯವರೆಲ್ಲ ಬೈತಾರೋ ಏನೋ ಈ ವಿಡಿಯೋ ನೋಡ್ಬಿಟ್ಟು, ಆದರೆ ರೈತರಿಗೆ ಒಳ್ಳೇದಾಗಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ರೋಪ್ನೆಲ್ಲ ಆರಾಮಾಗಿ ಉಳಿಸ್ಬೋದು.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.